ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಎಲ್ಲ ಸತ್ಯ ಕೂಡ ಸುಶಾಂತ್ ಮತ್ತೆ ಸುಶಾಂತ್ ಮುಂದೆ ತೆರೆದುಕೊಳ್ಳುವ ಸಮಯ ಬಂದದ. ಈ ಕಡೆ ಅಮ್ಮು ಇಡೀ ಮನೇನೇ ಮುಗಿಸೋಕೆ ಸ್ಕೆಚ್ ಆಗ್ತದಾಳೆ. ಹಾಗಿದ್ರೆ ಕ್ಲೈಮ್ಯಾಕ್ಸ್ ಹಂಚಿಕೆ ಇರೋದೇ ಜಸ್ಟ್ ತ್ರೀ ಡೇಸ್ ಅಷ್ಟೇ. ತ್ರೀ ಡೇಸ್ ಎಪಿಸೋಡ್ನಲ್ಲಿ ಯಾವ ರೀತಿಯ ಭರ್ಜರಿ ಕ್ಲೈಮ್ಯಾಕ್ಸ್ ಸಿಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಮತ್ತು ಸುಶಾಂತ ಮಹೇಶ್ ಮನೆಗೆ ಹೋಗಿದ್ರು. ಅಂದರೆ ಆರಾಧನಾ ತವರ್ ಮನೆಗೆ ಹೋಗಿದ್ದಾಗ ಒಂದು ದೊಡ್ಡ ಮಹಾ ತೀರ್ಪು ಸಿಕ್ಕಿದೆ. ಮಹೇಶ್ ಕಾರನ್ನ ಒಂದು ಬ್ರೇಕ್ ಫೇಲ್ಯೂರ್ ಮಾಡಿದ ವಿಷಯನ ಆರಾಧನಾ ಮತ್ತೆ ಸುಶಾಂತ್ ಮುಂದೆ ಒಪ್ಕೋತಾರೆ. ಜೊತೆಗೆ ಅವರು ತುಂಬಾನೇ ಬದಲಾಗ್ತಾರೆ. ಆರಾಧನಾ ಮತ್ತೆ ಸುಶಾಂತ್ ಇಬ್ರು ಕೂಡ ಮಹೇಶ್ ಅವ್ರನ್ನ ಅಪ್ಪ ಅಂತ, ಮಾವ ಅಂತ ಒಪ್ಕೋಬೇಕಾಗತ್ತೆ. Because Mahesh ಅವರು ಕಾಲು ಬಿದ್ದು ಕ್ಷಮೆ ಕೇಳ್ತಾರೆ. ತನ್ನಿಂದಾಗಿರೋ ಎಲ್ಲ ತಪ್ಪಿಗೂ ಕೂಡ ಕ್ಷಮೆ ಕೇಳಿ ಇನ್ನು ಮುಂದೆ ನೀನು ನನ್ನ ಮಗಳು ಅಂತ ಹೇಳಿ ಆರಾಧನಾ ಒಪ್ಕೋತಾರೆ. ಫೈನಲಿ ಇಲ್ಲಿ ಆರಾಧನಾ ಇಷ್ಟು ದಿನ ಮಹೇಶ್ ಸರ್ ಅಂತಿದ್ದು ತನ್ನ ಅಪ್ಪನಾಗಿ ಸ್ವೀಕರಿಸ್ತಾಳೆ ಮಹೇಶ್ ಅವ್ರನ್ನ. ನಂತರ ಮನೆಗೆ ಬರ್ತಿದ್ದಾಗೆ ಈ ಕಡೆ ಫುಲ್ ಶಾಕ್ ಆಗ್ತಿದ್ದಾರೆ ಅಮ್ಮು ಮತ್ತೆ ಗಣಪತಿ ಅಂಕಲ್. ಏನಿದು, ಬ್ರೇಕ್ ಫೇಲ್ಯೂರ್ ಮಾಡ್ಬೇಕಿತ್ತಲ್ವಾ ಮಹೇಶ್, ಇವರಿಬ್ರು ಹೇಗೆ ಬಂದ್ರು ಅಂತ ಅವ್ರಿಗೆ ಕನ್ಫ್ಯೂಷನ್ ಆಗ್ತದೆ. ಆದ್ರೆ ಈ ಕಡೆ ಸಾವಿತ್ರಿ ಅವ್ರಿಗೆ ಸತ್ಯ ಹೇಳ್ತಿದ್ದಾಗೆ ಇವರಿಬ್ರಿಗೆ ಶಾಕ್ ಆಗ್ತದೆ. Because Sushant Mahesh ಅವರು ಬದಲಾಗ್ಬಿಟ್ರು ಅಮ್ಮ, ಮಹೇಶ್ ಅವರು ಎಷ್ಟು ಚೇಂಜ್ ಆದ್ರು ಗೊತ್ತಾ, ಆರಾಧನಾ ಮಗಳು ಅಂತ ಬಬ್ಕೊಂಡ್ರು ಅಂತ ಹೇಳ್ತಿದ್ದಾಗೆ ಈ ಕಡೆ ಹೋ ಇದ ಆಗಿರೋದು ಕತೆ ಅಂತ ಅವ್ರಿಗೆ ಅನ್ಸುತ್ತೆ. ಜೊತೆಗೆ ಬ್ರೇಕ್ ಫೇಲ್ಯೂರ್ ಕೂಡ ಮಾಡಿದ್ರು ನಮ್ಮಿಂದ, ಆಮೇಲೆ ಅವರೇ ಕೂಡ ಒಪ್ಕೊಂಡ್ರು. ಹಾಗಾಗಿ ನಾವು ಸೇಫಾಗಿ ಮನೆಗೆ ಬರುವಾಗ ಆಯಿತು ಅಂದಾಗ ಸಾವಿತ್ರಿ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಫೈನಲಿ ತವರ್ ಮನೆ ಸಿಕ್ತು ತನ್ನ ಮಗಳಿಗೆ ಅಂತ. ನಂತರ ಈ ಕಡೆ ಆರಾಧನಾ ಅಮ್ಮುಗೆ ಲುಕ್ ಕೊಡ್ತಿದ್ದಾಳೆ. ಈ ಕಡೆ ಅಮ್ಮು ಗಣಪತಿ ಅವ್ರಿಗೆ ಗೊತ್ತಾಗುತ್ತೆ ಬ್ರೇಕ್ ಫೇಲ್ಯೂರ್ನ ಮಾಡದೆ ಬದಲಾಗ್ಬಿಟ್ಟಿದ್ದಾನೆ, ಇದೇ ಸಮಯಕ್ಕೆ ಅವನು ಬದಲಾಗಬೇಕಾಗುತ್ತೆ, ಕೆಟ್ಟ ಟೈಮ್ ಆಗಿದೆಯಲ್ಲ ನಮಗೆ ಅಂತ ಹೇಳಿ ಅವರಿಬ್ರು ತಮ್ಮ ತಮ್ಮ ಕೈಯನ್ನು ತಾವೇ ಹಿಸ್ಕೊಳ್ಳುವಾಗ ಆಗ್ಬಿಟ್ಟದ ಅಮ್ಮು ಮತ್ತು ಗಣಪತಿ ಅಂಕಲ್. ತದನಂತರ ಈ ಕಡೆ ಬೆಳಗ್ಗೆ ಆಗ್ತದೆ. ಬೆಳಗ್ಗೆ ಆಗ್ತಿದ್ದಾಗ ಈ ಕಡೆ ಸುಶಾಂತ್ ಅಂತೂ ಫೋನ್ ಮಾಡ್ತಿದ್ದಾನೆ ಫೋನ್ ಮಾಡ್ತಿದ್ದಾನೆ ಬಟ್ ಕಾಲ್ ರಿಸೀವ್ ಮಾಡ್ತಿಲ್ಲ ಮಹೇಶ್ ಅವರು. ಏನಪ್ಪ ಇದು, ಕಾಲ್ ಯಾಕೆ ರಿಸೀವ್ ಮಾಡ್ತಿಲ್ಲ ಅಂತ ಅನ್ಕೋತಿದ್ದಾರೆ. ನಮ್ಗೆ ಸತ್ಯ ಗೊತ್ತಾಗಬೇಕು, ಮಹೇಶ್ ಸರ್ ಹೇಳಿದ ಮಾತು ನನಗಿನ್ನೂ ಕೂಡ ಕೊರೀತಾ ಇದೆ ಅಂತ. ಹಾಗಿದ್ರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಯಾರೋ ಹೇಳಿ ಮಾಡಿಸಿದ್ದು, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಅವ್ರ ಮಾತನ್ನು ಕೇಳ್ಕೊಂಡು ನಾನು ಬ್ರೇಕ್ ಫೇಲ್ಯೂರ್ ಮಾಡಿಬಿಟ್ಟೆ ಅಂತ ಹೇಳಿದ್ರು. ಹಾಗಿದ್ರೆ ಯಾರು ಯಾತಕ್ಕೋಸ್ಕರ ಬ್ರೇಕ್ ಫೇಲ್ಯೂರ್ ಮಾಡಿದ್ರು ಅಂತ ಅನ್ನಿಸ್ತಾ ಇದೆ. ಅಷ್ಟರಲ್ಲಿ ಈ ಕಡೆ ಆರಾಧನಾ ಕೂಡ ಬರ್ತಾಳೆ. ಏನು ಏನು ವಿಷಯ ಅಂತ ಕೇಳ್ತಿದ್ರೆ ಈ ಕಡೆ ನಾನು ಮಹೇಶ್ ಸರ್ಗೆ ಅಂದರೆ ಮಾವಂಗೆ ಕಾಲ್ ಮಾಡ್ತಾ ಇದ್ದೀನಿ, ಬಟ್ ಮಾವ ಕಾಲ್ ರಿಸೀವ್ ಮಾಡ್ತಾನೆ ಇಲ್ಲ. ನೀವು ಒಂದು ಅಬ್ಸರ್ವ್ ಮಾಡಿದ್ರ, ಮಾವ ಏನು ಹೇಳಿದ್ರು ಅವಾಗ? ನನಗೆ ಯಾರೋ ಹೇಳಿದ್ರು ಅದಕ್ಕೆ ಬ್ರೇಕ್ ಫೇಲ್ಯೂರ್ ಮಾಡಿದೆ ಅಂತಲ್ವಾ? ಹಾಗಿದ್ರೆ ಯಾರೋ ನಮಗೆ ಶತ್ರುಗಳಿದ್ದಾರೆ ಅಲ್ವಾ? ಅವಾಗಿಂದ ಮೊದಲನೇ ದಿನದಿಂದ ಹಿಡಿದು ಇದ್ರವರೆಗೂ ಏನೇನಾಗಿದೆ ಎಲ್ಲದಕ್ಕೂ ಕೂಡ ಅವರೇ ಕಾರಣ ಇರಬಹುದಲ್ವಾ? ಅವರನ್ನ ಯೂಸ್ ಮಾಡಿಕೊಂಡು ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಯಾರು ಇರಬೇಕು ಅದು, ಅದನ್ನು ನಾನು ತಿಳ್ಕೊಳ್ಳೇಬೇಕು ಅಂತಂದ್ರೆ ಈ ಕಡೆ ಆರಾಧನಾಗೆ ಫುಲ್ಲು ಭಯ ಶುರುವಾಗ್ತದೆ. ಅದು ನಿಮ್ಮ ಅಕ್ಕ ಅಂತ ನಾನು ಹೇಗೆ ಹೇಳಿ, ಅಕ್ಕ ಅನ್ನೋ ವಿಷಯ ಗೊತ್ತಾದರೆ ಅದನ್ನು ತಡೆದುಕೊಳ್ಳೋಕ್ಕಾಗತ್ತಾ ಸುಶಾಂತ್ ಅವರೇ ಅಂತ ಅನ್ಕೋತಿದ್ದಾಳೆ. ಈ ಕಡೆ ಇವರು ಮಹೇಶ್ ಸರ್ಗೆ ಕೇಳ್ತಿದ್ದಾರೆ. ಅವ್ರಿಗೆ ಹೇಳಿದ್ರೆ ಖಂಡಿತ ಒಳ್ಳೇದೆ, ಅಪ್ಪ ವಿಷಯ ಹೇಳ್ತಾರೆ, ಆದ್ರೆ ಇವ್ರಿಗೆ ಅದನ್ನ ತಡ್ಕೊಳಕ್ಕಾಗತ್ತಾ, ಏನಪ್ಪ ಮಾಡೋದು ಅಂತ ಅನ್ಕೋತಿದ್ದಾಳೆ. ಅಷ್ಟು ಮುಖ್ಯನಾ ಇದು ಅಂತ ಆರಾಧನಾ ಕೇಳ್ತಿದ್ರೆ ಈ ಕಡೆ ಯಾಕೆ ನಿಮ್ಗೆ ಅನ್ನಿಸ್ತಾ ಇಲ್ವಾ ಇದರಿಂದ ಯಾರೋ ಇದ್ದಾರೆ ಅಂತ ಅಂತ ಸುಶಾಂತ್ ಹೇಳಿದಕ್ಕೆ ನನಗೂ ಕೂಡ ಅನ್ನಿಸ್ತು. ಅಂದಾಗ ಯಾರು ಅನ್ನೋದು ನಿಮ್ಗೆ ಏನಾದರೂ ಡೌಟ್ ಇದೆಯಾ ಅಂದಾಗ ಆ ರೀತಿ ಏನಿಲ್ಲ ಅಂತ ಆರಾಧನಾ ಹೇಳ್ತಿದ್ದಾಳೆ. ಸತ್ಯ ಮರೆಮಾಚೋಕೆ ಟ್ರೈ ಮಾಡ್ತಿದ್ದಾಳೆ. ಸತ್ಯ ಗೊತ್ತಾಗ್ಬೇಕು ಅನ್ನೋದಿದೆ, ಬಟ್ ಸತ್ಯ ಗೊತ್ತಾದ್ರೆ ಯಾವ ರೀತಿ ಆಘಾತ ಆಗ್ಬೋದು, ಮನೆ ಏನಾಗ್ಬೋದು ಅನ್ನೋ ಯೋಚನೆ ಆರಾಧನಾಗಿದೆ. ಬಟ್ ಸುಶಾಂತ್ ಅಂತೂ ಸತ್ಯ ತಿಳ್ಕೊಳ್ಳೋದಕ್ಕ ನಾನು ನಾನು ಬಿಡೋದೇ ಇಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಅದರ ನಡುವೆ ಈ ಕಡೆ ಕುಟ್ಟಾಣಿ ಕೊಡ್ತಿರ್ತಾರೆ ಅಜ್ಜಿ. ಕುಟ್ಟಾಣಿ ಕೊಡ್ತಿದ್ದಾಗ ಅಲ್ಲಿಗೆ ಹೋಗಿ ಏನಿದು ಬಿಲ್ಡಿಂಗ್ಗೆ ಆರ್ಸೋ ರೀತಿ ಸೌಂಡ್ ಬರುವಾಗೆ ಕೊಡ್ತಿದ್ರಲ್ಲ, ಮೆತ್ತೆ ಕುಟ್ಟೋಕ್ಕಾಗಲ್ವಾ ಅಂದಾಗ ಏನ್ ಮಾತಾಡ್ತಿದ್ಯಾ ನೀನು, ನಿನ್ನ ದರ್ಬಾರ್ ಇನ್ ಮುಂದೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ನಿನ್ ಕತೆ ಮುಗೀತು ಅಂತಿದ್ರೆ ಏನ್ ಮಾತಾಡ್ತಿದ್ರೆ ನೀವು, ನನ್ನ ಕತೆ ಮುಗಿಯತ್ತಾ, ನನ್ನ ಕತೆ ಮುಗಿಸೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ ಅಂತ ಅಮ್ಮು ಹೇಳ್ತಿದ್ರೆ, ಹೌದಾ, ದೀಪ ಆರ್ಬೇಕಾದ್ರೆ ಜೋರಾಗಿ ಹುರಿಯೋತಂತೆ, ಹಾಗೆ ನೀನು ಕೂಡ ಅಂತ ಹೇಳ್ತಿದ್ದಾರೆ. ಇದೇ ಮಾತನ್ನ ಅಮ್ಮು ಕೂಡ ಹೇಳಿದ್ಲು. ಆರಾಧನಾ ಇಷ್ಟು ಆರಾಮಾಗಿದ್ದಾಳೆ, ಇಷ್ಟು ಖುಷಿಯಾಗಿದ್ದಾಳೆ ಅಂದ್ರೆ ಖಂಡಿತವಾಗ್ಲಿ ಅವಳ ಕತೆ ಮುಗಿಯತ್ತೆ ಅಂತ. ಆದ್ರೆ ಇವಾಗ ಅಜ್ಜಿ ಆ ಮಾತನ್ನ ಈ ಕಡೆ ಅಮ್ಮುಗೆ ಹೇಳ್ತಿದ್ದಾರೆ. ಬಟ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರಲ್ಲ. ಈ ಕಡೆ ಅಜ್ಜಿ ಮತ್ತೆ ಅಮ್ಮು ನಡುವೆ ಸಾಕಷ್ಟು ರೀತಿಯಲ್ಲಿ ಕೂಡ ಒಂದು ವಾಗ್ವಾದ ನಡೆಯುತ್ತೆ. ಅದ್ರ ನಡುವೆ ಸುಶಾಂತ್ ಬರ್ತಾನೆ. ಸುಶಾಂತ್ ಬರ್ತಿದ್ದಾಗ ಅಕ್ಕ ನಾನು ನಿನ್ ಜೊತೆ ಮಾತಾಡ್ಬೇಕು ಬಾ ಅಂತಿದ್ದಾಗ ಈ ಕಡೆ ಅಜ್ಜಿ ನಗ್ತಾ ಇದ್ರೆ ಈ ಕಡೆ ಅಮ್ಮುಗೆ ಏನಿರ್ಬೋದು ವಿಷಯ ಅಂತ ಗಾಬರಿ ಶುರುವಾಗಿದೆ. ಬಟ್ ಇಲ್ಲಿ ಏನು ಅಂತ ಕೇಳ್ತಾ ಇದ್ರೆ, ಅಕ್ಕ ನಾನು ನಿನ್ ಜೊತೆ ಮಾತಾಡ್ಲೇಬೇಕು, ನಿನಗೆ ಗೊತ್ತಿದ್ಯಾ ಇವತ್ತು ನಾವು ಆರಾಧನಾ ಅವರ ವಟಾರಕ್ಕೆ ಹೋಗಿದ್ವಲ್ವಾ, ಅಲ್ಲಿ ಮಹೇಶ್ ನಂದು ಮತ್ತೆ ಆರಾಧನಾ ಅವ್ರನ್ನ ಕೊಲ್ಬೇಕು ಅನ್ನೋ ಕಾರಣಕ್ಕೆ ಗಾಡಿನ ಬ್ರೇಕ್ ಫೇಲ್ ಇವ್ರು ಮಾಡಿದ್ರು ಗೊತ್ತಾ, ಅದನ್ನ ಯಾರೋ ಹೇಳ್ಸಿ ಮಾಡಿಸಿದಂತೆ, ಅವ್ರು ಹೇಳಿದ್ರು ಅಂತ ನಾನು ಅವ್ರ ಮಾತನ್ನ ಕೇಳ್ಬಿಟ್ಟು ಮಾಡಿಬಿಟ್ಟೆ ಅಂತ ಹೇಳ್ತಿದ್ರು. ಹಾಗಿದ್ರೆ ಯಾರು ಇದನ್ನೆಲ್ಲ ಮಾಡಿಸಿದಾರಲ್ವಾ, ನನಗೆ ಈ ವಿಷಯದಲ್ಲಿ ನಿನ್ ಸಹಾಯ ಬೇಕು, ನಾನು ಯಾರು ಅನ್ನೋದನ್ನ ತಿಳ್ಕೊಳ್ಳೇಬೇಕು, ಯಾರು ಇದು ತನಕ ನನ್ನ ವಿಷಯದಲ್ಲಿ ಈ ರೀತಿ ಮಾಡಿದ್ದಾರೆ, ಯಾರು ನನಗೆ ತೊಂದರೆ ಕೊಡಬೇಕು ಅನ್ಕೊಂಡಿದ್ದಾರೆ ಅನ್ನೋದು ಎಲ್ಲವನ್ನ ಕೂಡ ನಾನು ತಿಳ್ಕೊಬೇಕು, ಖಂಡಿತ ನನ್ನ ಹಿಂದೆ ಯಾರು ಇದ್ದಾರೆ ಶತ್ರುಗಳು ಅಂತ ಅನ್ನಿಸ್ತದೆ ಅಂದಾಗ ಯಾಕೆ ರೀತಿ ಯೋಚನೆ ಮಾಡ್ತಿದ್ಯಾ ಸುಶಾಂತ್, ಆ ರೀತಿ ಏನೂ ಇರ್ಲಿಕ್ಕಿಲ್ಲ ಅಂತಿದ್ದಾರೆ. ಇಲ್ಲ ಖಂಡಿತ ಯಾರು ಇದ್ದಾರೆ ಅಂತಾನೆ ಇಲ್ಲಿ ಸುಶಾಂತ್ ಹೇಳ್ತಿದ್ದಾನೆ. ಅವತ್ತು ಮೂರ್ತಿ ಅಂಕಲ್ ಕೂಡ ನನ್ನ ವಟಾರದಲ್ಲಿ ಯಾರಿಗೂ ಗೊತ್ತಾಗ್ದಾಗ ಇರ್ಸಿದ್ರು. ಜೊತೆಗೆ ರೇಷ್ಮಾ ನನ್ನ ಲೈಫಲ್ಲಿ ಇರಲಿಲ್ಲ, ಅವಳನ್ನ ಟ್ರ್ಯಾಪ್ ಮಾಡಬೇಕು ಅಂತಿದ್ರೆ ಕಾಲೇಜ್ ಡೇಸಲ್ಲೇ ಟ್ರ್ಯಾಪ್ ಮಾಡ್ಬೋದಿತ್ತು. ಆದರೆ ನನ್ನ ಮದುವೆ ಆದಮೇಲೆ ಮತ್ತೆ ಯಾಕೆ ನನ್ನ ಲೈಫಿಗೆ ಬಂದ್ಲು, ಜೊತೆಗೆ ಈಗ ಈ ರೀತಿ ಆಗಿದ್ಯಾಕೆ, ಮೊದಲು ಮದುವೆ ಆದಾಗಿಂದ ಇಲ್ಲಿ ತನಕ, ಮೊದಲು ಮನೆ ಬಿಟ್ಟು ಹೋದಾಗಿಂದ ಇಲ್ಲಿ ತನಕ ನನ್ನ ಜೀವನದಲ್ಲಿ ಏನೇನಾಗಿದೆಯೋ ಎಲ್ಲದಕ್ಕೂ ಕೂಡ ಆ ಶತ್ರುಗಳೇ ಕಾರಣ ಅನಿಸ್ತದೆ. ಆ ಶತ್ರುಗಳು ಯಾರು ಅನ್ನೋದನ್ನ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಶಾಂತ್ ಈ ಕಡೆ ಅಮ್ಮುಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ತಡ್ಬಡಾಯಿಸ್ತಿದ್ದಾರೆ. ಮುಗೀತು ನನ್ನ ಕತೆ, ತಿಳ್ಕೊಳ್ಬೇಕು ಅಂತಾನೆ ಪ್ರಯತ್ನ ಪಡ್ತಿದ್ದಾನಲ್ಲಪ್ಪ, ಏನು ಮಾಡಲಿ, ತಿಳ್ಕೊಂಡ್ರೆ ನನ್ನ ಕತೆ ಏನು ಅಂತ ಅನ್ಕೊಂಡು ಬೆದ್ರೋಗ್ತಿದ್ದಾರೆ. ನಂತರ ಅಕ್ಕ ನನಗೆ ನೀನು ಸಹಾಯ ಮಾಡಬೇಕು ಅಂದಾಗ ನೀನೇನು ಯೋಚನೆ ಮಾಡಬೇಡ ಸುಶಾಂತ್, ನೀನು ಆರಾಮಾಗಿರು, ಅದು ಯಾರು ಏನು ಎಲ್ಲವನ್ನ ಕೂಡ ನಾನು ಕಂಡು ಹಿಡಿತೀನಿ ಅಂತ ಹೇಳ್ತಿದ್ದಾರೆ.
ತದನಂತರ ಈ ಕಡೆ ಆರಾಧನಾ ಎಲ್ಲವನ್ನ ಕೂಡ ನೋಡ್ತಿದ್ದಾಳೆ. ಈ ಕಡೆ ಗಣಪತಿ ಅಂಕಲ್ ಕೂಡ ಬರ್ತಾರೆ. ಗಣಪತಿ ಅಂಕಲ್ಗೂ ಗೊತ್ತಾಗುತ್ತೆ ಸುಶಾಂತ್ ಕಂಡುಹಿಡಿಬೇಕು ಅಂತ ಪ್ರಯತ್ನ ಪಡ್ತಿದ್ದಾನೆ ಅಂತ. ನಂತರ ಈ ಕಡೆ ಸುಶಾಂತ್ ಯಾಕ ನೀನು ಖಂಡಿತ ನಂಗೆ ಸಹಾಯ ಮಾಡ್ತೀಯಲ್ಲ ಅಂದ ಅಲ್ವಾ ಅಂದಾಗ ಖಂಡಿತ ಸಹಾಯ ಮಾಡೇ ಮಾಡ್ತೀನಿ ಅಂತಾರೆ. ಬಟ್ ಇಲ್ಲಿ ಅಜ್ಜಿ ಶತ್ರುಗಳನ್ನ ಎಲ್ಲಿ ಯಾಕೆ ಹುಡುಕ್ತಿದ್ಯಾ ಮೊಮ್ಮಗನೇ, ಶತ್ರುಗಳು ಒಳಗಡೆನೆ ಇರ್ತಾರೆ, ಹೊರಗಡೆನೆ ಇರಬೇಕು ಅನ್ನೋದೇನಿಲ್ಲ ಅಂತ ಹೇಳ್ತಿದ್ದಾಗೆ ಏನಜ್ಜಿ ಮಾತಾಡ್ತಿದ್ಯಾ ನೀನು, ಹಾಗಿದ್ರೆ ಶತ್ರುಗಳು ಯಾರು ಅನ್ನೋದು ನೀನು ಗೊತ್ತಿದ್ಯಾ ಅಂದಾಗ ಹೌದು ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಿನಗೂ ಕೂಡ ಗೊತ್ತಾಗೋ ಕಾಲ ತುಂಬ ದೂರ ಇಲ್ಲ, ಖಂಡಿತ ನಿನಗೂ ಕೂಡ ಗೊತ್ತಾಗೇ ಗೊತ್ತಾಗತ್ತೆ, ನಿನಗೂ ಕೂಡ ಆಗತ್ತ ಆಗತ್ತೆ ಯಾರು ಅಂತ ತಿಳ್ಕೊತಿದ್ದಾಗೆ ಅಂದ ತಕ್ಷಣ ಈ ಕಡೆ ಸುಶಾಂತ್ಗೆ ಶಾಕ್ ಆಗ್ಬಿಡುತ್ತೆ. ಅಜ್ಜಿ ಒಂದು ಬೀಸದೆ ಬಾಣ ಅಲ್ಲಿಂದ ಹೊರಡ್ತಾರೆ. ನಂತರ ನೀನೇನು ಯೋಚನೆ ಮಾಡಬೇಡ ಸುಶಾಂತ್, ನೀನು ಆರಾಮಾಗಿರು, ನಾನು ಎಲ್ಲವನ್ನ ಕೂಡ ಸರಿ ಮಾಡ್ತೀನಿ ಅಂತಾರೆ. ನಂತರ ಬೆಳ್ಳಂಬೆಳಗ್ಗೆ ಸುಶಾಂತ್ ಬೋರ್ಡೆ ಇದೆ, ಹಾಗಾಗಿ ಬೋರ್ಡೆ ಇರುವುದ್ರನ್ನ ಮಗನ್ನ ದೇವ್ರ ಪೂಜೆ ಮಾಡಿ ಕುಂಕುಮ ಇಟ್ಟು ಮಗನಿಗೆ ವಿಶ್ ಮಾಡ್ತಿದ್ದಾರೆ. ಆರಾಧನಾ ವಿಶ್ ಮಾಡ್ಲಿಲ್ವಾ ಅಂದಾಗ ನಿಮ್ಮ ಸೊಸೆನೇ ನನಗೆ ಹನ್ನೆರಡು ಗಂಟೆಲಿ ವಿಶ್ ಮಾಡಿದ್ರು ಅಂದಾಗ ಹೋ ಹಾಗಿದ್ರೆ ಫಸ್ಟ್ ವಿಶ್ ನಂದಲ್ಲ ಆರಾಧನಾ ಅದು ಅಂತಿದ್ದಾರೆ. ನಂತರ ಆರಾಧನಾ ಜಾಮೂನ್ ಮಾಡ್ಕೊಂಡು ತಗೊಂಡು ಬಂದಿದ್ದಾಳೆ. ನಂತರ ಅಮ್ಮು ಮತ್ತೆ ಗಣಪತಿ ಅಂಕಲ್ ಕೂಡ ಬರ್ತಾರೆ. ಅವರ ತಮ್ಮಂಗೆ ವಿಶ್ ಹ್ಯಾಪಿ ಬರ್ಡೇ ಅಂತ ಹೇಳಿ ವಿಶ್ ಮಾಡ್ತಿದ್ದಾರೆ. ಜೊತೆಗೆ ಇವತ್ತು ನಾನೇ ನಿಮಗೆ ಸ್ಪೆಷಲ್ ಕೇಕ್ ಮಾಡ್ತೀನಿ, ಸಣ್ಣದಾಗಂತೂ ಪಾರ್ಟಿ ಇರಲೇಬೇಕು ಅಂದಾಗ ಅಯ್ಯೋ ಅಕ್ಕ ಅದೇನು ಬೇಡ, ಅಪ್ಪ ಬಂದಾಗ ಎಲ್ಲ ಕೂಡ ಮಾಡಿದ್ರೆ ಆಯಿತು ಅಂದಾಗ ಅದೆಲ್ಲ ಗೊತ್ತಿಲ್ಲ ಅಪ್ಪ, ನಾನೇ ಕೇಕ್ನ ಇವತ್ತು ಪ್ರಿಪೇರ್ ಮಾಡ್ತೀನಿ, ನೀನು ಅದನ್ನು ಕಟ್ ಮಾಡಲೇಬೇಕು ನೀನು ಅಕ್ಕನಿಗೋಸ್ಕರ ಅಂದಾಗ ಅಯ್ಯೋ ಅಕ್ಕ ನನ್ ನನ್ ಕಂಡ್ರೆ ಎಷ್ಟು ಖುಷಿ, ನನ್ನ ಖುಷಿನೇ ಬಯಸ್ತೀಯ ಅಲ್ವಾ ಯಾವಾಗಲೂ ನೀನು ಅಂದಾಗ ಹೌದು ನನ್ನ ತಮ್ಮ ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಕೂಡ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಆರಾಧನಾ ದಿಟ್ಟಿಸ್ಕೊಂಡೆ ನೋಡ್ತಿದ್ದಾಳೆ. ನಂತರ ಈ ಕಡೆ ಅಮ್ಮು ಮತ್ತೆ ಗಣಪತಿ ಅಂಕಲ್ ಇಬ್ರು ಕೂಡ ಅಡುಗೆ ಮನೆಯಲ್ಲಿದ್ದಾರೆ. ಇಲ್ಲಿ ಅಮ್ಮು ಆಲ್ರೆಡಿ ಕೇಕನ್ನು ಪ್ರಿಪೇರ್ ಮಾಡ್ತಿದ್ದಾಳೆ. ನಂತರ ಇಲ್ಲಿ ಗಣಪತಿ ಅಂಕಲ್ ಯಾಕು ಅಂತ ಹೇಳಿ ಟೆರೆಸ್ ಮೇಲೆ ಹೋದಾಗ ಆಲ್ರೆಡಿ ಇಲ್ಲಿ ಸುಶಾಂತ್ ರೂಮ್ನಲ್ಲಿ ಮಹೇಶ್ ಸರ್ ಕಾಲ್ ಮಾಡಿದ್ದಾರೆ. ಮಹೇಶ್ ಸರ್ ಕಾಲ್ ಮಾಡ್ತಿದ್ದಾಗ ಅಯ್ಯೋ ಮಾವನೇ ಕಾಲ್ ಮಾಡ್ತಿದ್ದಾರಲ್ಲ ಅಂತ ಕಾಲ್ ಪಿಕ್ ಮಾಡ್ತಾರೆ. ನಾನು ನಿಮಗೆ ನಿನ್ನೆಯಿಂದ ಕಾಲ್ ಮಾಡ್ತಾ ಇದ್ದೆ, ನೀವು ಹೇಳಿದ್ರಲ್ವ ಯಾರೋ ನಿಮ್ಗೆ ಹೇಳಿ ಆ ಒಂದು ಬ್ರೇಕ್ ಫೇಲ್ಯೂರ್ನ ಮಾಡಿಸಿದ್ರು ಅಂತ, ಅದು ಯಾರು ಅಂತ ಹೇಳ್ತೀರಾ ಅಂದಾಗ ಅಯ್ಯೋ ಈ ವಿಷಯನ ನಾನೇ ಹೇಳಬೇಕು ಅಂತದ, ಖಂಡಿತ ಇದು ತುಂಬ ಗಂಭೀರವಾದ ವಿಷಯ, ನೀವೇನು ಯೋಚನೆ ಮಾಡಬೇಡಿ, ಇದನ್ನೆಲ್ಲ ಫೋನಲ್ಲಿ ಹೇಳೋಕ್ಕಾಗೋದಿಲ್ಲ, ನಾನೇ ಇಲ್ಲಿಗೆ ಬರಬೇಕಾಗತ್ತೆ, ಅಲ್ಲಿಗೆ ಬಂದು ಎಲ್ಲ ಸತ್ಯ ಕೂಡ ಹೇಳ್ತೀನಿ ಅಂತಾರೆ. ನಂತರ ಅಯ್ಯೋ ಮುಗೀತು ಕತೆ ಅಂತ ಕೇಳಿಸ್ಕೊಂಡು ಹೋಗಿ ಅಮ್ಮಗೆ ಹೇಳೋಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಗಣಪತಿ ಅಂಕಲ್ ಈ ರೀತಿ ಆಗೋಯ್ತು, ಮಹೇಶ್ ಸತ್ಯ ಹೇಳೋಕೆ ಮನೆಗೆ ಬರ್ತಿದ್ದಾನೆ ಅಂದಾಗ ಬರ್ಲಿ ಬಿಡಿ, ನೀವು ಅವನನ್ನ ನೋಡ್ಕೊಳ್ಳಿ, ಬರ್ದಿರೋ ಹಾಗೆ ಮಾಡಿ, ಅವನಿಲ್ಲಿ ಬರೋದ್ರ ಒಳಗಡೆ ಇಲ್ಲಿ ಎಲ್ಲ ಕತೆ ಮುಗ್ದಿರತ್ತೆ. ಈ ಒಂದು ಕೇಕಲ್ಲಿ ವಿಷ ಬೆರೆಸಿದ್ದೀನಿ, ಅಜ್ಜಿ ಅಮ್ಮ ಹಾಗೆ ಆರಾಧನಾ ನನ್ನ ತಮ್ಮ ಎಲ್ಲರೂ ಕೂಡ ತಿಂದು ಅವ್ರ ಕತೆ ಮುಗಿಯತ್ತೆ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ, ಅಜ್ಜಿ ಅಮ್ಮನೂ ಅಕ್ಕನೂ ಕೂಡ ಮುಗಿಸ್ ಅಂತ ಕೇಳ್ತಿದ್ದಾರೆ. ಹೌದು ಮುಗಿಸ್ತಾ ಇದ್ದೀನಿ, ನಿಮ್ಮನ್ನ ಉಳಿಸ್ತಿದ್ದೀನಲ್ಲ ಅದಕ್ಕೆ ಖುಷಿ ಪಡಿ, ಎಲ್ಲ ಸರಿ ಹೋಗ್ತಿದ್ದಾಗೆ ನಿಮ್ಗೆ ಏನು ಸೇರ್ಬೇಕು ಅದು ನಿಮ್ಗೆ ಸೇರುತ್ತೆ, ನೀವು ಮಹೇಶ್ ಇಲ್ಲಿಗೆ ಬರ್ದಿರೋ ಹಾಗೆ ನೋಡ್ಕೊಳ್ಳಿ ಮಾವ, ನಾನಿಲ್ಲಿ ಎಲ್ವನ್ನ ಕೂಡ ನೋಡ್ಕೋತೀನಿ ಅಂತ ಹೇಳ್ತಾನೆ. ಈ ಕಡೆ ಕೇಕನ್ನ ಪ್ರಿಪೇರ್ ಮಾಡ್ತಿದ್ದಾಳೆ ಅಮ್ಮು. ಈ ಕಡೆ ಗಣಪತಿ ಅಂಕಲ್ಗಂತೂ ಫುಲ್ ಭಯ ಶುರು ಆಗ್ಬಿಟ್ಟಿದೆ. ಅವರು ಕೂಡ ಹೇಳಿದ್ರು ಸಾಯಿಸೋದೆಲ್ಲ ಬೇಡ, ಏನಾದರೂ ಮಾಡು ಅಂತ, ಬಟ್ ಇದೇ ಒನ್ ಆ್ಯಂಡ್ ಓನ್ಲಿ ಆಪ್ಷನ್ ಅಂತ ಹೇಳಿ ಅಮ್ಮು ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ, ಇಡೀ ಮನೆನೇ ಕೇಕ್ ತಿಂದು ಜೀವ ಹೋಗ್ಬಿಡುತ್ತಾ ಅಥವಾ ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಸಿಗೋದ್ರ ಜೊತೆಗೆ ಈ ಒಂದು ಕತೆ ಎಂಡ್ ಆಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.